Welcome to Sankalp Learning Solutions. Good afternoon, my dear students. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಲಾಸ್ಟ್ ಕ್ಲಾಸಲ್ಲಿ ನಾವು ವೃತ್ತಗಳು ಇದಕ್ಕೆ ಸಂಬಂಧಿಸಿದ ಮೂರು ಪರಿಕಲ್ಪನೆಗಳನ್ನ ಅಭ್ಯಾಸ ಮಾಡಿದ್ವಿ ಮಕ್ಕಳೇ. ಮೊದಲನೇದಾಗಿ ವೃತ್ತದ ಪ್ರಮುಖ ಭಾಗಗಳನ್ನ ಅಭ್ಯಾಸ ಮಾಡಿದ್ವಿ. ಅದೇ ರೀತಿ ಪ್ರಮೇಯ ಹತ್ತು ಪಾಯಿಂಟ್ ಒಂದು, ಸೊ ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತೆ. ಅದೇ ರೀತಿ ಹತ್ತು ಪಾಯಿಂಟ್ ಎರಡು, ಸೊ ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದಗಳು ಏನಾಗಿರುತ್ತೆ? ಸಮನಾಗಿರತ್ತೆ. ಸೊ ಈ ಮೂರು ಪರಿಕಲ್ಪನೆಗಳನ್ನ ಅಭ್ಯಾಸ ಮಾಡಿದ್ವಿ ಮಕ್ಕಳೇ. ಸೊ ಇವತ್ತಿನ ಕ್ಲಾಸಲ್ಲಿ ಏನ್ ಮಾಡೋಣ, ನಾವು ಅಭ್ಯಾಸ ಲೆಕ್ಕಗಳನ್ನ ನೋಡ್ತಾ ಹೋಗೋಣ ಮಕ್ಕಳೇ.
ಚಿತ್ರದಲ್ಲಿ ಪಿ ಎ ಮತ್ತು ಪಿ ಬಿಗಳು ಸ್ಪರ್ಶಕಗಳಾಗಿವೆ ಹಾಗೂ ಕೋನ A P B equal to eighty degree ಕೋನ ಎ ಒ ಬಿ ಗೆ ಸಮನಾದದ್ದು. ಸೊ ಇಲ್ಲಿ ಈ ವೃತ್ತವನ್ನ ಗಮನಿಸಿ. ಸೊ ಎ ಪಿ ಮತ್ತು ಬಿ ಪಿಗಳೇನಾಗಿದೆ ಮಕ್ಕಳೇ? ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳಾಗಿವೆ ಮಕ್ಕಳೇ. ಸೊ ಇಲ್ಲಿ ಕೋನ ಎ ಪಿ ಬಿ ಯ ಅಳತೆಯನ್ನ ಕೊಟ್ಟಿದ್ದಾರೆ. ಸೊ ಎಷ್ಟಿದೆ ಕೋನ ಎ ಪಿ ಬಿ ಎಷ್ಟಿದೆ ಮಕ್ಕಳೇ? ಏಟಿ ಡಿಗ್ರಿ ಇದೆ ಅಲ್ವಾ? ಸೊ ನಮ್ಗೆ ಎ ಒ ಬಿ ಕೋನದ ಅಳತೆ ಬೇಕಾಗಿದೆ. ಸೊ ಇಲ್ಲಿ ಕೋನ ಎ ಪಿ ಬಿ ಎಂಬತ್ತು ಡಿಗ್ರಿ. ಸೊ ಈಗಾಗಲೇ ನೀವು ಒಂದು ಪ್ರಮೇಯವನ್ನ ಅಭ್ಯಾಸ ಮಾಡಿದ್ರಿ, ಹತ್ತು ಪಾಯಿಂಟ್ ಒಂದು ಸ್ಪರ್ಶಕ ಪ್ರಮೇಯ. ಸೊ ಇಲ್ಲಿ ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರತ್ತೆ ಅಂತ. ಹಾಗಾದ್ರೆ ಇಲ್ಲಿ ನೋಡಿ, ಓ ಎ ಏನಾಗಿದೆ? ಈ ಸ್ಪರ್ಶಕಕ್ಕೆ ಎಳೆದ ತ್ರಿಜ್ಯ. ಎ ಪಿ ಏನಾಗಿದೆ? ಸ್ಪರ್ಶಕವಾಗಿದೆ. ಹಾಗಾದ್ರೆ ಇವುಗಳ ನಡುವಿನ ಕೋನ ಏನಿರುತ್ತೆ ಹೇಳಿ? ತೊಂಬತ್ತು ಡಿಗ್ರಿ ಆಗಿರತ್ತೆ ಮಕ್ಕಳ. ಅದೇ ರೀತಿ ಓ ಬಿ ಕೂಡ ತ್ರಿಜ್ಯ. ಸೊ ಈ ತ್ರಿಜ್ಯಕ್ಕೆ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಬಿ ಪಿ ಆಗಿದೆ. ಹಾಗಾಗಿ ಈ ಕೋನದ ಅಳತೆ ಏನಿರುತ್ತೆ ಮಕ್ಕಳೇ? ತೊಂಬತ್ತು ಡಿಗ್ರಿ ಆಗಿರತ್ತೆ. ಸೊ ನಿಮ್ಗೆ ಚತುರ್ಭುಜದಲ್ಲಿ ಒಳ ಕೋನಗಳ ಮೊತ್ತ ಎಷ್ಟಿರತ್ತೆ ಹೇಳಿ? ತ್ರೀ ಸಿಕ್ಸ್ಟಿ ಡಿಗ್ರಿ ಇರತ್ತೆ ಅಲ್ವಾ? ಸೊ ನಾವೇನ್ ಬರಿಬೋದು ಈಗ? ಕೋನ ಎ ಪಿ ಬಿ ಪ್ಲಸ್ ಕೋನ ಓ ಎ ಬಿ ಪ್ಲಸ್ ಕೋನ ಓ ಬಿ ಪಿ ಪ್ಲಸ್ ಕೋನ ಎ ಒ ಬಿ. ಸೊ ಇದೆಷ್ಟಿರತ್ತೆ? ತ್ರೀ ಸಿಕ್ಸ್ಟಿ ಡಿಗ್ರಿ ಇರತ್ತೆ ಒಳ ಕೋನಗಳ ಮೊತ್ತ. ಸೊ ಈ ಅಂಶ ನಿಮ್ಗೆ ಗೊತ್ತಿದೆ.